ಸ್ನೇಹಿತರೆ, ಈಗ ಪಿತೃಪಕ್ಷದ ಬಗ್ಗೆ ತಿಳಿಸ್ಕೊಡ್ತೇನೆ ಅಂತ. ಈ ಪಿತೃಪಕ್ಷದಲ್ಲಿ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ ರೀತಿ ನಡ್ಕೊಳ್ಬೇಕು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಇವತ್ತಿನಿಂದಲೇ, ಅಂದರೆ ಇವತ್ತೇ ಮಧ್ಯಾಹ್ನದಿಂದಲೇ ನಮಗೆ ಪಿತೃಪಕ್ಷ ಪ್ರಾರಂಭ ಆಗಿದೆ. ಮೊದಲೇದಾಗಿ ಪಿತೃಪಕ್ಷ ಅಂತ ಯಾಕಂತೇವಿ ಅಂತ ಹೇಳ್ತೀನಿ ನೋಡ್ರಿ. ಈ ಭಾದ್ರಪದ ಮಾಸವನ್ನು ಎರಡು ಭಾಗವನ್ನಾಗಿ ಮಾಡ್ತಾರೆ. ಮೊದಲೇ ಭಾಗ ಶುಕ್ಲ ಪಕ್ಷದ 15 ತಿಥಿಗಳು ದೇವತೆಗಳ ಆರಾಧನೆಗೆ, ಅಂದರೆ ಗಣೇಶ ಚೌತಿ, ಗೌರಿ ಬರ್ತಾಳ. ಇನ್ನು ಕೃಷ್ಣ ಪಕ್ಷದ 15 ತಿಥಿಗಳನ್ನು ಈ ಚಾತುರ್ಮಾಸದಲ್ಲಿ 15 ದಿವಸ ಪಿತೃಗಳಿಗೆ ಅಂಥೇಳಿ ಸಮರ್ಪಣೆಯನ್ನು ಮಾಡ್ತಾರೆ. ಆ 15 ತಿಥಿಗಳಲ್ಲಿ ನಾವು ಪಿತೃಗಳಿಗೆ ಪಿಂಡೋದಕವನ್ನು ಕೊಟ್ಟರೆ ನೇರವಾಗಿ ಪಿತೃಗಳಿಗೆ ಮುಟ್ಟುತ್ತದೆ ಅಂಥೇಳಿ. ಯಾಕಂದರೆ ಕನ್ಯಾ ರಾಶಿಯಲ್ಲಿ ರವಿ ಇದ್ದಾಗ ಮಾಡಿದಂಥ ಶ್ರಾದ್ದ ಪಕ್ಷ ಏನು ಕೊಟ್ಟಿರ್ತೇವಲ್ಲ, ಅಂದರೆ ಪಿಂಡ ತಿಲೋದಕವನ್ನು ಅವರು ನಿರೀಕ್ಷಣೆಯನ್ನು ಮಾಡ್ತಾ ಇರ್ತಾರಂತೆ. ಅದಕ್ಕಾಗಿ ಯಾರು ಶ್ರದ್ಧೆಯಿಂದ ಈ ಅವಧಿಯಲ್ಲಿ ಅವರಿಗೆ ಪಿತೃಪ್ರಧಾನವನ್ನು ಮಾಡ್ತಾರೋ, ಅಂದರೆ ಪಕ್ಷವನ್ನು ಮಾಡ್ತಾರೋ ಅಂಥವರಿಗೆ ಪಿತೃಗಳು ಸಂತೃಪ್ತರಾಗಿ ಆಯುಷ್ಯ, ಸಂತಾನ, ಸಂಪತ್ತು, ಜ್ಞಾನ, ಭಕ್ತಿ, ವೈರಾಗ್ಯ ಅಭಿವೃದ್ಧಿಯ, ಮನೆತನ ಅಭಿವೃದ್ಧಿ ಆಗಲಿ ಅಂಥೇಳಿ ಆಶೀರ್ವಾದವನ್ನು ಮಾಡ್ತಾರಂತೆ. ಅದಕ್ಕಾಗಿ ಈ ಮಹಾಲಯದಲ್ಲಿ ಪ್ರತಿನಿತ್ಯ ಪಿತೃಗಳನ್ನು ನೆನೆಸ್ಕೊಂಡು ತೃಪ್ತ್ಯರ್ಥವಾಗಿ ಶ್ರಾದ್ದವನ್ನು ಮಾಡಬೇಕು ಅಂಥೇಳಿ ಶಾಸ್ತ್ರ ಸ್ಪಷ್ಟವಾಗಿ ಹೇಳ್ತದ. ನಿಮಗೆ 15 ದಿವಸ ಶ್ರಾದ್ದವನ್ನು ಪಿಂಡ ಪ್ರದಾನ ಮಾಡಲಿಕ್ಕೆ ಆಗೋದಿಲ್ವೋ, ಕನಿಷ್ಠ ಪಕ್ಷ ಆ ತಿಥಿ ದಿವಸ ಆದರೂ, ಅವರು ತೀರ್ಕೊಂಡಂಥ ತಿಥಿ ದಿವಸ ಆದರೂ ಒಂದು ದಿನವಾದರೂ ಪಿತೃಗಳಿಗೆ ತರ್ಪಣವನ್ನು ಕೊಡಬೇಕು ಅಂಥೇಳಿ ಶಾಸ್ತ್ರ ಸ್ಪಷ್ಟವಾಗಿ ಹೇಳ್ತದೆ. ಅಕಸ್ಮಾತಾಗಿ ಯಾರೂ ಪಿತೃಗಳಿಗೆ ಈ ಒಂದು ಸಮಯದಲ್ಲಿ ತಿಲತರ್ಪಣ ಪಿಂಡ ಪ್ರದಾನವನ್ನು ಮಾಡುವುದಿಲ್ವೋ ಅಂತಹ ಪಿತೃಗಳು ಬಹಳನೇ ಹಸಿವೆಯಿಂದ ಬಳಲ್ತಿರ್ತಾರೆ. ಅವರಿಗೆ ಆ ಸಮಯದಲ್ಲಿ ನೀವು ಏನು ತಿಲತರ್ಪಣ ಕೊಡ್ತೀರಲ್ಲ, ಅವ್ರು ಕುಡಿಲಿಕ್ಕೆ ನೀರಾಗ್ತದೆ. ಪಿಂಡ ಪ್ರಧಾನ ಏನು ಒಂದು ಅನ್ನದ ಉಂಡೆಯನ್ನಿಟ್ಟು ಅವರಿಗೆ ಸಮರ್ಪಣ ಮಾಡಿರ್ತೀರೋ ಅವರು ಅವರ ಹಸಿವೆಯನ್ನು ತಣಿಸ್ತದಂತ. ನಾನು ಮುಂದೆ ಹೇಳ್ತೀನಿ ನೀವು ಏನೇನು ಕೊಡಬೇಕು ಆ ಸಮಯದಲ್ಲಿ ಅಂಥೇಳಿ. ಆ ರೀತಿಯನ್ನು ಕೊಡದಾ ಇದ್ದಾಗ ಅವರು ಶಾಪವನ್ನು ಕೊಡ್ತಾರಂತೆ. ಆ ಪಿತೃ ಶಾಪ, ದೇವರ ಶಾಪವನ್ನು ನಾವು ಹೆಂಗೋ ಮಾಡಿ ಕಳ್ಕೊಬೋದು, ಆದರೆ ಪಿತೃಗಳು ಕೊಟ್ಟಂಥ ಶಾಪ ವಂಶ ಪರ್ಯಂತವಾಗಿ ಕಾಡ್ತದ. ನಾವು ನಮ್ಮ ಪೂರ್ವ ಪಿತೃಗಳನ್ನು ನಾವು ನೋಡೇ ಇಲ್ಲ, ಆದರೂ ಕೂಡ ನಮ್ಮ ಮನೆಯಲ್ಲಿ ಕೆಲವೊಂದು ಸಲ ಏನೇನೋ ತೊಂದರೆಗಳಾಗ್ಲಿಕ್ಕೆ ಹೋಗಿ ಕೇಳ್ತೇವಲ್ಲ ನಾವು ಪಿತೃಶಾಪ ಅಂಥೇಳಿ. ಆ ಪಿತೃಶಾಪ ವಂಶದಿಂದ ವಂಶಕ್ಕೆ ಶುರು ಆಗ್ತದ. ನಿಮ್ಮ ಏನೂ ಅರಿಯದಂಥ ಮಾಡಿದಂಥ ಮೊಮ್ಮಕ್ಕಳು ಸಹ ಅದನ್ನು ಅನುಭವಿಸ್ಬೇಕಾಗ್ತದೆ. ಮಕ್ಕಳು ಅಭಿವೃದ್ಧಿಯನ್ನು ಹೊಂದೋದಿಲ್ಲ, ಕೆಲಸ ಇರೋದಿಲ್ಲ, ಓದಿದರೆ ವಿದ್ಯೆ ಸಿಗೋದಿಲ್ಲ. ಈ ರೀತಿಯಾಗಿ ಪಿತೃಗಳ ಶಾಪ ಬಹಳನೇ ಕೆಟ್ಟದ್ದು.
ಅವರು ಹಸುವೆಗೊಂಡು ನೀರಡಿಕೆಯಾಗಿ ಕೊಟ್ಟಂಥ ಶಾಪ ಏನಿರ್ತದಲ್ಲ, ಜನ್ಮ ಜನ್ಮಾಂತರದವರೆಗೂ ನಮ್ಮ ಬೆನ್ನನ್ನು ಬಿಡುವುದಿಲ್ಲ. ಅದಕ್ಕಾಗಿ ಆ ಪಿತೃಶಾಪವನ್ನು ಕಳೆದುಕೊಳ್ಬೇಕು ಅಂದರೆ ಈ ಮಹಾಲಯ ಅಮಾವಾಸ್ಯೆ ಬರುವವರೆಗೂ 15 ತಿಥಿಗಳಲ್ಲಿ ಅವರ ಶ್ರಾದ್ದವನ್ನು ಮಾಡಿ ಅವ್ರಿಗೆ ತಿಲತರ್ಪಣವನ್ನು ಕೊಡಬೇಕು. ಪಿಂಡೋದಕ ತಿಲತರ್ಪಣವನ್ನು ಕೊಟ್ಟರೆ ಮಾತ್ರ ಪಿತೃಗಳು ಸಂತೃಪ್ತರಾಗ್ತಾರೆ. ಇನ್ನು ಬಹಳಷ್ಟು ಮಂದಿ ಯೋಚನೆ ಮಾಡ್ತೀರಿ, ಗಯಾಕ್ಕೆ ಹೋಗಿ ಶ್ರಾದ್ದವನ್ನು ನಾವು ಮಾಡ್ಕೊಂಡು ಬಂದುಬಿಟ್ರೆ ಮುಂದೆ ನಾವು ಅವ್ರಿಗೆ ಶ್ರಾದ್ದವನ್ನು ಮಾಡಬೇಕಾಗಿಲ್ಲ ಅಂಥೇಳಿ. ಅದು ಬಹಳನೇ ತಪ್ಪು ಯೋಚನೆ. ನೀವು ಜೀವಂತ ಇರುವವರೆಗೂ, ಎಲ್ಲಿಯವರೆಗೂ ನಿಮ್ಮ ಅಕಸ್ಮಾತ್ ನಿಮ್ಮ ತಂದೆ ತೀರಿ ಹೋಗಿದ್ದರೆ ನೀವು ಜೀವಂತ ಇರುವವರೆಗೂ ಆ ತಂದೆಯ ಶ್ರಾದ್ದವನ್ನು ಸರಿಯಾಗಿ ಶ್ರದ್ಧೆಯಿಂದ ಮಾಡಬೇಕು. ಈ ಕೆಲವರು ಗಯಾಕ್ಕೆ ಹೋಗಿ ಶ್ರಾದ್ದವನ್ನು ಮಾಡ್ತಾರೆ. ಹೆಂಗಂದ್ರೆ ಯೋಚನೆ ಮಾಡ್ತಾರೆ, ಒಂದು ಸಲ ಶ್ರಾದ್ದ ಮಾಡ್ಕೊಂಬಂದ್ಬಿಟ್ರೆ ಮುಗಿದು ಹೋಗ್ತದೆ, ಅದಕ್ಕಾಗಿ ನಾವು ಹೊಂಟೇನಿ ಶ್ರಾದ್ದ ಮಾಡಲಿಕ್ಕೆ ಅಂಥೇಳಿ. ಶ್ರಾದ್ದವನ್ನು ಮಾಡೋದು ಶ್ರದ್ಧೆಯಿಂದ ಮಾಡಬೇಕು, ಪ್ರೀತಿ ಭಕ್ತಿಯಿಂದ ಮಾಡಬೇಕು. ಆವಾಗ ಮಾತ್ರ ಅದು ಅವರಿಗೆ ಮುಟ್ಟುತ್ತದೆ ಹೊರತು ನಾನು ಶ್ರಾದ್ದವನ್ನು ಮಾಡಬೇಕು ಅಂದರೆ ಅದು ನನಗೆ ಮುಗಿದು ಹೋಗ್ತದೆ, ನಾ ಮತ್ತೆ ಶ್ರಾದ್ದ ಮಾಡೋದು ಅವಶ್ಯಕತೆ ಇಲ್ಲ ಅಂಥೇಳಿ ಶ್ರಾದ್ದವನ್ನು ಮಾಡಲಿಕ್ಕೆ ಹೋಗಬಾರ್ದು. ಯಾಕಂದರೆ ಪಿತೃಗಳು ನಮಗೆ ಜನ್ಮವನ್ನು ಕೊಟ್ಟಿರ್ತಾರೆ. ಭೂಮಿ ಮೇಲೆ ನಮಗೆ ನಾವು ಹುಟ್ಟಿ ನಮ್ಮ ಕೈ ಹಿಡಿದು ಬೆಳೆಸಿ ತುತ್ತು ತಿನ್ನಿಸಿ ನಮಗೆ ದೊಡ್ಡವರನ್ನು ಮಾಡಿದಂಥ ಪಿತೃಗಳಿಗೆ ನಾವು ಅಷ್ಟೇ ಶ್ರದ್ಧೆಯಿಂದ ಶ್ರಾದ್ದವನ್ನು ಮಾಡಿದಾಗ ನಾವು ಏನು ಕೊಟ್ಟಂಥ ಪಿಂಡೋದಕ ಮತ್ತು ತಿಲೋದಕ ಇರ್ತದಲ್ಲ, ಅದು ಅವ್ರಿಗೆ ಮುಟ್ಟುತ್ತದೆ ಹೊರತು ನಮ್ಮ ಕರ್ತವ್ಯ ಅಂತ ಮಾಡಬಾರ್ದು. ಯಾವಾಗಲೂ ಶ್ರಾದ್ದವನ್ನು ಕರ್ತವ್ಯ ಅಂತ ಮಾಡಬಾರ್ದು, ಶ್ರದ್ಧೆಯಿಂದ ಮಾಡಬೇಕು. ನನ್ನ ಪಿತೃಗಳು ಯಾವುದೇ ಒಂದು ಯೋನಿಯಲ್ಲಿರಲಿ, ಅವರಿಗೆ ಯಾವುದೂ ನರಳಲಾರ್ದಂಥದ್ದು ಒಳ್ಳೆಯದಾಗಲಿ ಅಂತ ಯೋಚನೆ ಮಾಡಿ ದಾನ ಧರ್ಮಗಳನ್ನು ಮಾಡಬೇಕೇ ಹೊರತು ನಮ್ಮ ಕರ್ತವ್ಯ ಅಂತ ತಿಳಿದು ಮಾಡಬಾರ್ದು. ತಂದೆ ತಾಯಿ ಎಷ್ಟೇ ಕೆಟ್ಟವರಾಗಿರಲಿ, ನಮಗೇನೇ ಕೆಟ್ಟತನವನ್ನು ಮಾಡಿರಲಿ, ನಮಗೇನೂ ಆಸ್ತಿ ಕೊಟ್ಟಿಲ್ಲ ಅಂತಿರಲಿ, ಏನೇ ಇರಲಿ, ಕೊನೆಯದಾಗಿ ಜನ್ಮವನ್ನಾದರೂ ಕೊಟ್ಟಿರ್ತಾರಲ್ಲ, ಅದಕ್ಕೋಸ್ಕರವಾದರೂ ನಾವು ಶ್ರದ್ಧೆ ಭಕ್ತಿಯಿಂದ ತಂದೆ ತಾಯಿಗಳಿಗೆ ತಿಲೋದಕವನ್ನು ಕೊಡಬೇಕು. ಆಗ ಮಾತ್ರ ನಮ್ಮ ಹುಟ್ಟಿರುವಂಥ ಮುಂದಿನ ಮಕ್ಕಳಿಗೆ ಅದು ಒಳ್ಳೆಯದಾಗ್ತದೆ ಹೊರತು ಇಲ್ದಿದ್ದರೆ ನಿಮ್ಮ ಮಕ್ಕಳು ಕೂಡ ನರಳುವಂತೆ ನೀವೇ ಮಾಡ್ದಂಗೆ ಆಗ್ತದೆ. ಅದಕ್ಕಾಗಿ ಯಾರು ಗಯಾಕ್ಕೆ ಹೋಗಿ ಶ್ರಾದ್ದ ಮಾಡ್ಕೊಂಡು ಬಂದರೂ ಸಹ ಪಿತೃಪಕ್ಷದಲ್ಲಾಗಲಿ ಅಥವಾ ವಾರ್ಷಿಕ ಶ್ರಾದ್ದ ಅವನ್ನು ಸರಿಯಾದ ರೀತಿಯಲ್ಲಿ ಮಾಡಲೇಬೇಕು. ನಾವು ಈ ಅವಧಿಯಲ್ಲಿ ಮಾಡಿದಂಥ, ಅಂದರೆ ಪಿತೃಪಕ್ಷದಲ್ಲಿ ಮಾಡಿದಂಥ ಆ ಪಿತೃಗಳಿಗೆ 7 ವಿಧವಾಗಿ ಅನ್ನವನ್ನು ಕೊಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಅಗ್ನೌ ಕರ್ಣೇನ ದೇವಸ್ಥಾಹ, ತನ್ನ ಪಿತೃಗಳಿಗೆ ದೇವತೆಗಳಿಗಾಗಿ ದೇವಲೋಕದಲ್ಲಿದ್ದರೆ ಅವ್ರಿಗೆ ಅಗ್ನೌ ಕರ್ಣಾಖ್ಯ ಅನ್ನದಿಂದ ತೃಪ್ತಿ ಆಗ್ತದಂತ. ಸ್ವರ್ಗಸ್ಥಾಹ ವಿಪ್ರಭೋಜನೆ, ಅಂದರೆ ಬ್ರಾಹ್ಮಣರನ್ನು ಕರೆದು ಭೋಜನವನ್ನು ಹಾಕಿದರೆ ನನ್ನ ಪಿತೃಗಳು ಸ್ವರ್ಗದಲ್ಲಿದ್ದರೆ ಸಂತೋಷಗೊಳ್ತಾರಂತೆ. ಅದಕ್ಕಾಗಿ ನೀವು ಕೊಟ್ಟಂಥ ಅನ್ನ ಅವರು ಸ್ವರ್ಗದಲ್ಲಿದ್ದರೂ ಕೂಡ ಮಗ ಹಾಕೋ ಅನ್ನಕ್ಕಾಗಿ ಹಾದಿ ಕಾಯ್ತಿರ್ತಾರಂತ. ಅದಕ್ಕಾಗಿ ವಿಪ್ರಭೋಜನ, ಬ್ರಾಹ್ಮಣರನ್ನ ಭೋಜನ ಮಾಡಿಸ್ಬೇಕು. ಯಮಸ್ತಾಹ ಪಿಂಡದಾನೇನ, ತನ್ನ ಪಿತೃಗಳು ಯಮಲೋಕದಲ್ಲಿದ್ದರೆ ಅವರಿಗೆ ನೀವು ಕೊಟ್ಟಂಥ ಏನು ಅನ್ನದ ಉಂಡಿ ಮಾಡಿ ಅದ್ರ ಮೇಲೆ ಎಳ್ಳು ಹಾಕಿಟ್ಟಿರ್ತಿರಲ್ಲ, ಆ ಅನ್ನದಿಂದ ಅವರಿಗೆ ತೃಪ್ತಿ ಆಗ್ತದಂತ. ನರಕೆ ವಿಕರಣೇತು, ತನ್ನ ಪಿತೃಗಳು ನರಕಲೋಕದಲ್ಲಿದ್ದಂಥ ಪಿತೃಗಳಿಗೆ ವಿಕರಾಖ್ಯ ಅನ್ನದಿಂದ ತೃಪ್ತಿ ಆಗ್ತದಂತ. ಇನ್ನು ಉಚ್ಚಿಷ್ಟೇನ ಚ ಪಿಶಾಚಾಹ, ತನ್ನ ಪಿತೃಗಳು ಪಿಶಾಚರಾಗಿ ಎಲ್ಲ ಕಡೆಗೆ ತಿರುಗಾಡ್ತಾ ಇದ್ದರೆ, ಅವ್ರಿಗೆ ಮೋಕ್ಷವೇ ದೊರಕದೇ ಇದ್ದರೆ ಉಚ್ಚಿಷ್ಟ ಅನ್ನದಿಂದ, ಅಂದರೆ ಬ್ರಾಹ್ಮಣರು ಏನು ಮಾಡ್ತಾರೆ, ಎಲೆಯಲ್ಲಿ ಪೂರ್ಣ ಊಟ ಮಾಡೋದಿಲ್ಲ. ಯಾಕಂದರೆ ಸ್ವಲ್ಪ ಊಟ ಮಾಡಬೇಕಾದ್ರೆ ಸ್ವಲ್ಪ ಅತ್ಲಾಗಿ ತೆಗೆದಿಟ್ಟು ನಂತರ ಊಟ ಮಾಡಿ ಹೇಳ್ತಾರೆ. ಯಾಕಂದರೆ ಎಲೆಯಲ್ಲಿ ಬಿಟ್ಟಂಥ ಅನ್ನದಿಂದ ಪಿಶಾಚಿ ಯೋನಿಯಲ್ಲಿ ಏನಾದರೂ ಪಿತೃಗಳು ಅಡ್ಡಾಡ್ತಾ ಇದ್ದರೆ ಅವರಿಗೆ ತೃಪ್ತಿ ಆಗ್ತದಂತ ಬ್ರಾಹ್ಮಣರು ಎಂಜಲವನ್ನು ಬಿಟ್ಟಾಗ. ಇನ್ನು ಅಸುರಾಭೂರಿ ಭೋಜನಾತ್, ತನ್ನ ಪಿತೃಗಳು ಅಸುರರಾಗಿ ಹುಟ್ಟಿದ್ರೆ, ರಾಕ್ಷಸವಾಗಿ ಹುಟ್ಟಿದ್ರೆ ಆ ದಿನ ಏನು ಭಾರೀ ಭೋಜನವನ್ನು ಏನು ಬ್ರಾಹ್ಮಣರಿಗೆ ಹಾಕ್ತೀರಾ ಅಥವಾ ಏನು ಅವತ್ತು ನೈವೇದ್ಯವನ್ನು ಮಾಡ್ತಿರಲ್ಲ, ನೀವು ನಿಮ್ಮ ಹಿರಿಯರಿಗೆ ನಿಮ್ಮ ಪದ್ಧತಿಯಿಂದ ನೈವೇದ್ಯವನ್ನು ಮಾಡ್ತಿರಲ್ಲ, ಆಗ ಅವರಿಗೆ ತೃಪ್ತಿ ಆಗ್ತದಂತ. ಅಕಸ್ಮಾತ್ ನಿಮ್ಮ ಪಿತೃಗಳು ಮನುಷ್ಯರಾಗಿ ಹುಟ್ಟಿದ್ರೆ, ನಿಮ್ಮ ಪಿತೃಗಳು ಮುಂದಿನ ಜನ್ಮವನ್ನು ಹೊಂದಿ ಮನುಷ್ಯರಾಗಿ ಹುಟ್ಟಿದರೆ ನೀವು ಬ್ರಾಹ್ಮಣರಿಗೆ ಕೊಡುವಂಥ ದಕ್ಷಿಣೆ ದಾನದಿಂದ ಅವರು ಸಂತೃಪ್ತಿಯನ್ನು ಹೊಂದುತ್ತಾರಂತೆ. ಅದಕ್ಕಾಗಿ ಪಿತೃಗಳ ಶಾಪದಿಂದ ನಾವು ನರಳಬಾರ್ದು ಅನ್ನೋದಾದರೆ ಈ 15 ದಿವಸದಲ್ಲಿ ಎಷ್ಟೇ ಕೆಲಸಗಳಿದ್ದರೂ ಎಲ್ಲವನ್ನ ಬಿಟ್ಟು ಪಿತೃಗಳಿಗೆ ಪಿಂಡೋದಕ ಮತ್ತು ತಿಲೋದಕವನ್ನು ಕೊಡೋದು ಬಹಳನೇ ಒಳ್ಳೆಯದು ಅಂತ ಹೇಳಿ. ಇನ್ನು ಶ್ರಾದ್ದವನ್ನು ಕುತಪ ಕಾಲದಲ್ಲಿ ಮಾಡಬೇಕು ಅಂತ ಹೇಳ್ತೀವಿ. ಈ ಕುತಪ ಕಾಲ ಅಂದರೆ 6 ಗಂಟೆಗೆ ಸೂರ್ಯೋದಯವಾದರೆ ಮಧ್ಯಾಹ್ನ 11:35ಕ್ಕೆ ನಮಗೆ ಕುತಪ ಕಾಲ ಬಂದಿರ್ತದೆ. ಅಂದರೆ ಆಗ ಸೂರ್ಯನ ಕಿರಣಗಳು ನೇರವಾಗಿ ಭೂಮಿ ಮೇಲೆ ಬೀಳ್ತವ ಆ ಸಮಯದಲ್ಲಿ. ಅದಕ್ಕೆ ನಾವು ದೇವತಾ ಪೂಜೆಗಳನ್ನ ಬಹಳ ಲಘುನೆ ಮಾಡಬೇಕು ಅಂತ ಹೇಳ್ತೀನಿ, ನಿಮ್ಗೆ ಹೇಳ್ತಿರ್ತೀನಿ. ಆದಷ್ಟು ಪೂಜೆಗಳನ್ನು ಲಘುನ ಮಾಡಿರಿ. 11:30 12ರೊಳಗೆ ದೇವತಾ ಕಾರ್ಯಗಳನ್ನು ಮಾಡಿಬಿಡಬೇಕು. ಶ್ರಾದ್ದ ಕಾರ್ಯಗಳನ್ನು 12ರ ನಂತರ ಮಾಡ್ತೀವಿ. ಯಾಕಂದರೆ 12ರ ನಂತರ ಸೂರ್ಯನ ಕಿರಣಗಳು ನೇರವಾಗಿ ಭೂಮಿ ಮೇಲೆ ಬೀಳ್ತವ. ಅದಕ್ಕೆ ಹೇಳ್ತೀವಿ ಸೂರ್ಯ ನೆತ್ತಿ ಮೇಲೆ ಬಂದಾನ ಅಂತ ಹೇಳಿ. ಆ ಸಮಯದಲ್ಲಿ ಬಿದ್ದಂಥ ಆ ಸೂರ್ಯನ ಕಿರಣಗಳು ನೇರವಾಗಿ ಭೂಮಿಯ ಮೇಲೆ ಬಿದ್ದಾಗ ನಾವು ಕೊಟ್ಟಂಥ ಆ ತಿಲೋದಕ ಆಗಿರ್ಬೋದು ಮತ್ತು ಪಿಂಡ ಪ್ರಧಾನ ಆಗಿರ್ಬೋದು ನೇರವಾಗಿ ಹೋಗಿ ಪಿತೃಗಳಿಗೆ ಮುಟ್ಟುತ್ತದಂತ. ಅದಕ್ಕಾಗಿ ಈ ಕುತಪ ಕಾಲದಲ್ಲಿ ಪಿಂಡ ಪ್ರದಾನ ಮಾಡಬೇಕು ಅಂಥೇಳಿ ಶಾಸ್ತ್ರದಲ್ಲಿ ಹೇಳ್ತದೆ. ಇನ್ನು ಈ ಉದ್ದಿನ ವಡೆ ಆಗಿರ್ಬೋದು, ರವೆ ಉಂಡೆ ಆಗಿರ್ಬೋದು, ರವೆ ಪಾಯಸ ಆಗಿರ್ಬೋದು, ಯಾಕೆ ನಾವು ಮನೆಯಲ್ಲಿ ಶುಭ ಕಾರ್ಯಗಳಲ್ಲಿ ಮಾಡುವುದಿಲ್ಲ ಅಂದರೆ ಅವು ಪಿತೃಗಳಿಗೆ ಮಾತ್ರ ಸೀಮಿತ. ಉದ್ದಿನ ವಡೆ ನಮ್ಮ ಮನೆಯೊಳಗೆ ಮಾಡಬೇಕಾದ್ರೆ ಹೇಳ್ತಿರ್ತೇನೆ, ಉದ್ದಿನ ವಡೆ ಮಾಡ್ಲಿಕ್ಕೆ ಹೋಗಬೇಡ್ರಿ. ಅದಕ್ಕೆ ಅಕಸ್ಮಾತ್ ನೀವು ಉದ್ದಿನ ವಡೆನೇ ತಿನ್ನಬೇಕು ಅನ್ನೋದಾದರೆ ಅದಕ್ಕೆ ಇನ್ನೂ ಕೆಲವು ವಸ್ತುಗಳನ್ನ ಸೇರಿಸಿ ಮಾಡಬೇಕು. ಕೇವಲ ಬರೀ ಉದ್ದಿನ ವಡೆ ಮಾಡಿಕೊಂಡು ತಿಂದರೆ ಅದು ದೋಷ ಬರ್ತದೆ ಅಂಥೇಳಿ. ಅದಕ್ಕಾಗಿ ರವೆ ಉಂಡೆ, ರವಾ ಪಾಯಸ ಇಂಥದನ್ನು ನಾವು ಹೆಚ್ಚಾಗಿ ಶುಭ ಕಾರ್ಯಗಳಲ್ಲಿ ಮಾಡೋದಿಲ್ಲ. ಇನ್ನು ಈ ಒಂದು ನಾನು ಮೊನ್ನೆ ಕಡಲೆಬೇಳೆ ಕೋಸಂಬರಿ ಮಾಡಿದಾಗ ನೀವಂದ್ರಿ ಕಡಲೆಬೇಳೆ ಕೋಸಂಬರಿ ನಾವು ಮಾಡೋದಿಲ್ಲ, ಹೆಸರುಬೇಳೆ ಕೋಸಂಬರಿ ಮಾಡ್ತೇವೆ ಅಂತ ಹೇಳಿದ್ರಿ. ನಾವು ಹೆಸರುಬೇಳೆ ಕೋಸಂಬರಿಯನ್ನು ಈ ಶ್ರಾದ್ದ ದಿನ ಮಾಡ್ತೀವಿ. ಯಾಕಂದರೆ ಶ್ರಾದ್ದದಲ್ಲಿ ಏನೇನು ಅಡುಗೆ ಮಾಡಬೇಕು ಅಂದರೆ ಹೆಸರುಬೇಳೆ ಕೋಸಂಬರಿಗಳನ್ನು ಮಾಡಬೇಕು, ಉದ್ದಿನ ವಡೆ ಮಾಡಬೇಕು, ಪರಮಾನ್ನ ಮಾಡಬೇಕು, ಜೊತೆಗೆ ರವೆ ಉಂಡಿಯನ್ನು ಮಾಡಬೇಕು. ಹೆಸರುಬೇಳೆಯಿಂದ ಸಿದ್ಧವಾದ ಪದಾರ್ಥಗಳಿಂದ ಪಿತೃಗಳು ಒಂದು ತಿಂಗಳವರೆಗೆ ಅವರ ಹಸಿವೆ ತೃಪ್ತರಾಗ್ತಾರಂತೆ. ಉದ್ದಿನ ವಡೆ ಮಾಡಿದರೆ 3 ತಿಂಗಳವರೆಗೆ ತೃಪ್ತರಾಗಿ ಇರ್ತಾರೆ. ಪರಮಾನ್ನ ಮಾಡಿದರೆ 6 ತಿಂಗಳವರೆಗೆ ಅವರಿಗೆ ಹಸಿವಾಗೋದಿಲ್ಲಂತೆ. ಇನ್ನು ರವೆ ಉಂಡೆಯನ್ನು ಮಾಡಿ ನೈವೇದ್ಯ ಮಾಡಿದರೆ, ಪಿತೃಗಳಿಗೆ ನೈವೇದ್ಯ ಮಾಡಿದರೆ ಒಂದು ವರ್ಷದವರೆಗೆ ಅವರು ತೃಪ್ತರಾಗಿ ಇರ್ತಾರಂತ. ಅದಕ್ಕಾಗಿ ನಾವು ಶ್ರಾದ್ದದ ದಿವಸ ಎಷ್ಟೇ ಕಷ್ಟ ಇರಲಿ, ಏನೇ ಕೆಲಸಗಳಿರಲಿ ರವೆ ಉಂಡೆಯನ್ನು ಮಾಡ್ತೇವೆ. ಈ ಶ್ರಾದ್ದ ಪಕ್ಷದ ದಿವಸ ಕೂಡ ಕೆಲವು ನಿಯಮಗಳನ್ನ ಪಾಲಿಸಬೇಕಾಗ್ತದೆ. ತುಪ್ಪವನ್ನು ಕರಗಿಸಿ ಬಡಿಸಬಾರ್ದು, ಗಟ್ಟಿ ತುಪ್ಪವನ್ನೇ ಬಡಿಸಬೇಕು ಅಂಥೇಳಿ ಶಾಸ್ತ್ರದಲ್ಲಿ ಹೇಳ್ತದೆ. ಅಡಿಗೆಯನ್ನು ಬಡಿಸುವಾಗ ಸಹ ತುಪ್ಪವನ್ನಾಗಲಿ ಉಪ್ಪನ್ನಾಗಲಿ ಕೈಯಿಂದ ಬಡಿಸಲೇಬಾರದು. ಯಾವುದೇ ಶ್ರಾದ್ದದಲ್ಲಿ ಬಹಳನೇ ನಿಯಮ ಪಾಲಿಸಬೇಕಾಗ್ತದೆ. ಯಾಕಂದರೆ ಪಿತೃಗಳು ಸ್ವಲ್ಪನೇ ಕೋಪ ಬಂದರೂ ಕೂಡ ಆ ಶ್ರಾದ್ದ ವ್ಯರ್ಥ ಆದಂಗೆ. ಶ್ರಾದ್ದ ದಿನ ಅಡಿಗೆಯಲ್ಲಿ ಕೂದಲು ಬರಬಾರ್ದು. ಅಕಸ್ಮಾತಾಗಿ ಬ್ರಾಹ್ಮಣ ಊಟಕ್ಕೆ ಕೂತಾಗ ಕೂದಲು ಬಂದರೆ ಆ ಬ್ರಾಹ್ಮಣ ಅಷ್ಟಕ್ಕೆ ಎದ್ದು ಬಿಡ್ತಾನೆ, ಮತ್ತೆ ಊಟವನ್ನು ಮಾಡಬಾರ್ದು ಅಂತ ಶಾಸ್ತ್ರ ಹೇಳ್ತದೆ. ಯಾಕಂದರೆ ಕೂದಲು ಬಂದರೆ ಆ ದಿನದ ಶ್ರಾದ್ದದಿಂದ ಪಿತೃಗಳು ತೃಪ್ತರಾಗಿರುವುದಿಲ್ಲ ಅಂಥೇಳಿ. ಅದಕ್ಕಾಗಿ ಈ ರೀತಿ ನಿಯಮಗಳನ್ನ ಅವತ್ತು ಆದಷ್ಟು ಕೂದಲುಗಳನ್ನ ಇಕ್ಕೋಬೇಕಾದ್ರೆ ಎಚ್ಚರಿಕೆಯಿಂದ ಇಕ್ಕೊಳ್ಬೇಕು. ಅಡಿಗೆಯಲ್ಲಿ ಕೂದಲು ಬರದ ಹಾಗೆ ನೋಡ್ಕೊಳ್ಬೇಕು. ಇನ್ನೂ ನಿಯಮಗಳು ಬೇಕಾದಷ್ಟವ ಮುಂದೆ ಹೇಳ್ಕೊಡ್ತೀನಿ ಅಂತ. ಈ ರೀತಿಯಾಗಿ ನಾಳೆಯಿಂದ ಪಿತೃಪಕ್ಷ ಶುರುವಾಗ್ತದೆ. ನಾಳೆಯಿಂದ 15 ದಿವಸ ಹೊಸ ಬಟ್ಟೆಗಳನ್ನು ಖರೀದಿ ಮಾಡಬಾರ್ದು. ಹೊಸ ವಸ್ತ್ರಗಳನ್ನಾಗಲಿ ಹೊಸ ಮನೆ ಸಾಮಾನುಗಳನ್ನಾಗಲಿ ಈ ಸಮಯದಲ್ಲಿ ಕೊಳ್ಳಬಾರ್ದು. ಪಿತೃಗಳಿಗೆ ಮಾತ್ರ ಸೀಮಿತವಾಗಿರುವಂಥ ಈ ಸಮಯದಲ್ಲಿ ಯಾವುದೇ ಆಭರಣಗಳಾಗಿರ್ಬೋದು ಅಥವಾ ಏನೇ ವಸ್ತುಗಳನ್ನು ಕೊಳ್ಳೋದು ನಿಷಿದ್ಧ ಅಂಥೇಳಿ. ಇನ್ನು ನೀವು ಯಾವುದಾದ್ರೂ ಬ್ರಾಹ್ಮಣನಿಗೆ ಏನಾದರೂ ಕೊಡಲಿಕ್ಕೆ ತೊಗೊಳ್ಬೇಕಿದ್ರೆ ತೊಗೊಳ್ಬೋದು. ಅಂದರೆ ದಾನವಾಗಿ ಕೊಡಲಿಕ್ಕೆ ಏನಾದರೂ ಬಟ್ಟೆಯನ್ನು ಖರೀದಿ ಮಾಡ್ತಿರ್ತೀರಿ. ವಿಧವಾ ನವಮಿ ದಿವಸ ನಾವು ಅಂದರೆ ಮುತ್ತೈದೆ ತೀರ್ಕೊಂಡಿರ್ತಾರೆ, ಅವರಿಗೆ ಸೀರೆಯನ್ನು ಕೊಡೋದೇನಾದರೂ ಇದ್ದರೆ ಅಕಸ್ಮಾತ್ ನಾವು ಖರೀದಿ ಮಾಡಿರಲಿಲ್ಲ ಅಂದರೆ ಈ ಸಮಯದಲ್ಲಿ ಖರೀದಿಯನ್ನು ಮಾಡ್ಬೋದು. ಆದರೆ ನಮಗಾಗಿ ನಾವು ಈ ಒಂದು ಸಮಯದಲ್ಲಿ 15 ದಿವಸದಲ್ಲಿ ಏನೂ ಖರೀದಿ ಮಾಡಬಾರ್ದು. ಯಾಕಂದರೆ ಪಿತೃಗಳು ಮನೆಗೆ ಬಂದಾಗ ಅಷ್ಟೊಂದು ನಾವು ಸಂಭ್ರಮವನ್ನು ಪಡೋದಲ್ಲ, ಯಾಕಂದರೆ ತೀರಿ ಹೋದವರಿಗೆ ದುಃಖ ಆಗ್ತದೆ ಅಂಥೇಳಿ ಆ ಸಮಯದಲ್ಲಿ 15 ತಿಥಿಗಳಲ್ಲಿ ಯಾವುದೇ ಶುಭ ಕೆಲಸಗಳನ್ನು ಮಾಡೋದಿಲ್ಲ, ಶುಭ ಯಾವುದೇ ವಸ್ತುಗಳನ್ನಾಗಲಿ ಅವನ್ನ ಖರೀದಿ ಮಾಡೋದಿಲ್ಲ.
ಶುಭ ಸಮಾರಂಭಗಳನ್ನು ಕೂಡ ಈ ಸಮಯದಲ್ಲಿ ಮಾಡೋದಿಲ್ಲ. ಇನ್ನು ನೀವು ಹಿಡಿದಂಥ ನೇಮ ನಿತ್ಯಗಳನ್ನ ಈ ಪಕ್ಷಮಾಸದಲ್ಲಿ ಬಿಡಬಾರ್ದು. ಚಾತುರ್ಮಾಸದ ರಂಗೋಲಿ ಆಗಲಿ, ಪೂಜಾ ಪುನಸ್ಕಾರ, ಗೆಜ್ಜೆ ವಸ್ತ್ರ ಹಿಡಿದಿದ್ರೆ ಏನು ನೇಮ ನಿತ್ಯಗಳನ್ನ ಹಿಡಿದಿರೋ ಅದನ್ನು ಈ ಪಿತೃಪಕ್ಷದಲ್ಲಿ ಬಿಡಲಿಕ್ಕೆ ಹೋಗಬಾರ್ದು, ಮಾಡ್ತಾನೆ ಹೋಗಬೇಕು. ಯಾಕಂದರೆ ಇದು ಚಾತುರ್ಮಾಸದ ಒಂದು ಭಾಗ. ಇಲ್ಲಿ ನಾವು ಕೇವಲ ಪಿತೃಗಳಿಗೆ ಮಾತ್ರ ತರ್ಪಣ ಪಿಂಡೋದಕ ಕೊಡ್ತೇವೆ ಹೊರತು ನಮ್ಮ ನೇಮ ನಿತ್ಯಗಳನ್ನ ಬಿಡಬೇಕು ಅಂತ ಏನೂ ಇಲ್ಲ. ಶ್ರಾದ್ದ, ಮನೆಯಲ್ಲಿ ಶ್ರಾದ್ದ ಇದ್ದ ದಿವಸ ಮಾತ್ರ ಬಿಡಬೇಕು. ಇವತ್ತು ಶ್ರಾದ್ದ ಇದ್ದಾಗ ಮಾತ್ರ ಅವತ್ತೊಂದು ದಿವಸ ನಾವು ಚಾತುರ್ಮಾಸದ ರಂಗೋಲಿ, ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನು ನಮ್ಮ ಮನೆಯಲ್ಲಿ ಶ್ರಾದ್ದ ಇದ್ದಾಗ ಮಾಡಬಾರ್ದು. ಅವತ್ತೊಂದು ದಿವಸ ಬಿಟ್ಟು ಉಳಿದ ದಿನಗಳಲ್ಲಿ ರಂಗೋಲಿ ಹಾಕೋದಾಗಿರ್ಬೋದು, ನೀವೇನೇ ವ್ರತಗಳನ್ನ ಹಿಡಿದಿದ್ರೂ ಕಂಟಿನ್ಯೂ ಮಾಡಬೇಕು. ಆದರೆ ಪಿತೃಪಕ್ಷದಲ್ಲಿ ಹೊಸ ವ್ರತಗಳನ್ನು ಧಾರಣ ಮಾಡಲಿಕ್ಕೆ ಬರುವುದಿಲ್ಲ. ಉದಾಹರಣೆಗೆ ಈಗ ನೀವು ಸತ್ಯನಾರಾಯಣ ಪೂಜೆ ಈ ಇವತ್ತಿನ ಹುಣ್ಣಿಮೆ ದಿವಸ ಮಾಡಿಲ್ಲ, ನಾಳೆ ನಾಡ್ದು ಮಾಡ್ತೀನಿ ಅಂದರೆ ಹಂಗೆ ಮಾಡಲಿಕ್ಕೆ ಬರುವುದಿಲ್ಲ. ಮತ್ತು ಯಾವುದೇ ಒಂದು ಆ ಪೂಜೆ ಆಗಿರ್ಬೋದು, ಯಾವುದೋ ಒಂದು ಬಿಟ್ಟಿದ್ದು ನಾಳೆ ಈ ಇದ್ರಲ್ಲಿ ಮಾಡ್ತೀನಿ ಅಂದರೆ ಪಿತೃಪಕ್ಷದಲ್ಲಿ ಮಾಡಲಿಕ್ಕೆ ಹೋಗಬಾರ್ದು. ಆದರೆ ನಾವು ಮಾಡ್ತಾ ಇರುವಂಥ ನೇಮ ನಿತ್ಯಗಳನ್ನ ಈ 15 ದಿವಸದಲ್ಲಿ ಕಂಟಿನ್ಯೂ ಮಾಡಬೇಕು. ಏನು ರಂಗೋಲಿ ಆಗಿರ್ಬೋದು, ಶ್ಲೋಕ ಹೇಳೋದಾಗಿರ್ಬೋದು, ಪೂಜೆಯನ್ನು ಮುಗಿಸೋದಾಗಿರ್ಬೋದು. ಈಗ ಯಾವುದೋ ಒಂದು 21 ವಾರದ್ದು ವ್ರತ ಹಿಡ್ದೇನಿ ಅಂದರೆ ಅದು ಮುಗಿಸ್ಬೇಕು ಅಂತ ಅನ್ನೋದಾದರೆ ಅದು ಪಿತೃಪಕ್ಷದಲ್ಲೇ ಮುಗಿಸ್ಬೇಕಾದಂಥ ಪ್ರಸಂಗ, ಅದೇನೂ ತಪ್ಪಿಲ್ಲ. ಯಾಕಂದರೆ ನಾವು ಹಿಡಿದು ಮೇನ್ ಏನಿರ್ತದಲ್ಲ, ನಾವು ಹಿಡ್ದಿದ್ದು ಶುಭ ಕಾಲದಲ್ಲಿ ಹಿಡಿದ್ಬಿಟ್ಟಿರ್ತೀವಿ, ಅದು ಮುಗಿಸೋದು ಈ ಸಮಯದಲ್ಲಿ ಬಂದಾಗ ಅದೇನೂ ತಪ್ಪಿಲ್ಲ, ಮುಗಿಸ್ಬೋದು. ಈ ರೀತಿಯಾಗಿ ಪಿತೃ ಪಕ್ಷದ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ. ಒಂದು ವಿಶೇಷವಾದ ಶ್ಲೋಕವನ್ನು ಹೇಳ್ಕೊಡ್ತೀನಿ. ನಿಮ್ಮ ಪಿತೃಗಳನ್ನು ಸ್ಮರಣೆ ಮಾಡ್ತಾ ನಿತ್ಯ ಅವರಿಗೆ ಮೋಕ್ಷ ದೊರಕಲಿ ಅಂತ ಹೇಳಿ ಆ ಶ್ಲೋಕವನ್ನು ನಿತ್ಯ ಹೇಳ್ರಿ. ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.